ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ 9ನೇ ತರಗತಿ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದಾಗೆ exercise 4.3ಯನ್ನು ನಾವು ಹಿಂದಿನ ಒಂದು ಕ್ಲಾಸ್ನಲ್ಲಿ ಮೊದಲ ಎರಡು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಿದ್ವಿ. ಇವಾಗ ಮುಂದುವರೆದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ಈ ಒಂದು ಚಾಪ್ಟರ್ ಬಂದುಬಿಟ್ಟು TET, GPSTR, HSTR ಮತ್ತು 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಚಾಪ್ಟರ್ ಆಗಿದೆ. ಸೊ ಅದಕ್ಕಾಗಿ ನೀವು ಇದನ್ನು ಸ್ಟಡಿ ಮಾಡುವಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದನ್ನು ಸ್ಟಡಿ ಮಾಡೋಕ್ಕಿಂತ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡನೇ ಪ್ರಶ್ನೆವರೆಗೆ ಹಿಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡಿದ್ವಿ. ನೋಡದೇ ಇರೋರು ಚಾನಲ್ನ ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿ ನೋಡಿ. ಓಕೆ, ಇವಾಗ ಮೂರನೇ ಪ್ರಶ್ನೆ, 3y equals to ax plus 7 ಎಂಬ ಸಮೀಕರಣದ ನಕ್ಷೆಯ ಮೇಲೆ 3, 4 ಬಿಂದು ಇರುವುದಾದರೆ ಎಯ ಬೆಲೆಯನ್ನು ಕಂಡುಹಿಡಿಯಿರಿ. ಇವಾಗ ಒಂದು ಸಮೀಕರಣವನ್ನು ಕೊಟ್ಟಿದ್ದಾರೆ. ಇದು ಸಮೀಕರಣ ನಕ್ಷೆಯ ಮೇಲೆ ಈ ರೀತಿಯಾಗಿದೆ. ಇದರ ಒಂದು ನಿರ್ದೇಶಾಂಕ ಎಲ್ಲಿದೆ ಅಂದರೆ 3, 4 ಈ ಒಂದು ನಿರ್ದೇಶಾಂಕದಲ್ಲಿದೆ. ಹಾಗಾದರೆ ಇಲ್ಲಿ ನಮಗೆ ಕೊಟ್ಟಿರುವಂತಹ ಇನ್ನೊಂದು ಅನ್ನೋನ್ ನಂಬರ್ ಕೊಟ್ಟಿದ್ದಾರೆ ಎ ಅಂತ. ಆ ಒಂದು ಎ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾ ಇದೆ. ಸೊ ಇದನ್ನು ಸಾಲ್ವ್ ಮಾಡೋಣ. ಓಕೆ, ಈ ಒಂದು ಪ್ರಶ್ನೆಗೆ ಪರಿಹಾರವನ್ನು ನೋಡ್ತಾ ಹೋಗೋಣ. ನಮಗೆ ತಿಳಿದಿರುವಂತೆ ಒಂದು ಸಮೀಕರಣವನ್ನು ಕೊಟ್ಟಿದ್ದಾರೆ. 3y equal to ax plus 7 ಅಂತ ಸಮೀಕರಣ ಕೊಟ್ಟಿದ್ದಾರೆ. ಸಮೀಕರಣದ ಪ್ರಕಾರ ಬಿಂದು ಏನಾಗಿದೆ? 3, 4 ಅಂತ ಇದೆ. 3 ಅಂದರೆ x equal to 3 ಆಗಿರುತ್ತೆ, y equals to 4 ಆಗಿರುತ್ತೆ. ಹಾಗಾದರೆ ಇಲ್ಲಿ x ಮತ್ತು yಗಳ ಬೆಲೆಯನ್ನು ಕೊಟ್ಟಿರುವಂಥ ಸಮೀಕರಣದಲ್ಲಿ ಅಪ್ಲೈ ಮಾಡಬೇಕು. ಓಕೆ, ಈ ರೀತಿಯಾದ ಪ್ರಶ್ನೆಗಳು GPSTR ಅಥವಾ TET ಎಕ್ಸಾಮ್ನಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವೆಶನಲ್ಲಿ ಕೇಳ್ಬೋದು. ಸೊ ಅದಕ್ಕಾಗಿ important. 3y equals to ax plus 7, y ಅಂದರೆ ಎಷ್ಟಿದೆ? 4 ಇದೆ. x ಅಂದರೆ ಎಷ್ಟಿದೆ? 3 ಇದೆ. Okay, 3 into 4 equals to a into 3 plus 7. Okay, 4 3 12, 3 a as it is plus 7. Okay, 3a 12 minus 7 5, 3a equals to 5 ಆಗುತ್ತೆ. A equals to 5/3 ಅಂತ ಆಗಿರುತ್ತೆ. ಹಾಗಾದರೆ ಈ ಒಂದು ಸಮೀಕರಣದಲ್ಲಿ ಎ ಯ ಬೆಲೆಯು 5/3 ಅಂತ ಆಗಿರುತ್ತೆ. ನಾಲ್ಕನೇ ಪ್ರಶ್ನೆ, ಒಂದು ನಗರದಲ್ಲಿ ಟ್ಯಾಕ್ಸಿ ದರವು ಈ ರೀತಿ ಇದೆ. ಮೊದಲ ಕಿಲೋಮೀಟರ್ಗೆ ದರವು 8 ರೂಪಾಯಿ, ನಂತರ ಪ್ರತಿ ದೂರಕ್ಕೆ ಕಿಲೋಮೀಟರ್ಗೆ 5 ರೂಪಾಯಿಯಂತೆ. ಚಲಿಸಿದ ದೂರವನ್ನು x kilometre ಅಂತ ಅಂದ್ಕೊಳ್ಳೋಣ ಮತ್ತು ಒಟ್ಟು ದರವನ್ನು y ಅಂತ ತಿಳ್ಕೊಳ್ಳೋಣ. ಈ ಒಂದು ಮಾಹಿತಿಯ ಆಧಾರದ ಮೇಲೆ ರೇಖಾತ್ಮಕ ಸಮೀಕರಣವನ್ನು ಬರೆದು ಅದಕ್ಕೆ ನಕ್ಷೆಯನ್ನು ರಚನೆ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಒಂದು ನಗರ ಇದೆ, ನಗರದಲ್ಲಿ ಟ್ಯಾಕ್ಸಿಯ ದರ ಯಾವ ರೀತಿಯಾಗಿದೆ ಅಂದರೆ ಮೊದಲ ಒಂದು ಕಿಲೋಮೀಟ್ರಿಗೆ 5 ರೂಪಾಯಿ ಇರುತ್ತೆ, ನಂತರ ಪ್ರತಿ ದೂರಕ್ಕೆ ಕಿಲೋಮೀಟ್ರಿಗೆ 5 ರೂಪಾಯಿ ಅಂತೆ ತಗೋತಾರೆ. ಹಾಗಾದರೆ ಚಲಿಸಿದ ದೂರ x ಆಗಿದ್ದರೆ ಆ ಒಂದು ಒಟ್ಟು ದರಕ್ಕೆ y ಅಂತ ತೆಗೆದುಕೊಂಡು ನಾವು ಸಮೀಕರಣವನ್ನು ರಚನೆ ಮಾಡಿ ಅದಕ್ಕೆ ಸಂಬಂಧಿಸಿದ ನಕ್ಷೆಯನ್ನು ರಚನೆ ಮಾಡೋಣ.
ಓಕೆ, ಹಾಗಾದರೆ ಇಲ್ಲಿ ನಮಗೆ ಕೊಟ್ಟಿದ್ದಾರೆ ಒಟ್ಟು ಚಲಿಸಿದ ದೂರ ಎಷ್ಟಾಗಿರುತ್ತೆ? ಎಕ್ಸ್ ಆಗಿರುತ್ತೆ. ಒಟ್ಟು ದರ ವಾಯ್ ಆಗಿರುತ್ತೆ. ಮೊದಲ ಕಿಲೋಮೀಟರ್ನ ದೂರ 8 ಕಿಲೋಮೀಟರ್ 8 ರೂಪಾಯಿ ಪ್ರತಿ ಕಿಲೋಮೀಟರ್ಗೆ. ತದನಂತರ ಪ್ರತಿ ದೂರಕ್ಕೆ ಕಿಲೋಮೀಟರ್ಗೆ 5 ರೂಪಾಯಿ ಪ್ರತಿ ಕಿಲೋಮೀಟರ್ಗೆ ಆಗಿರುತ್ತೆ. ಹಾಗಾದರೆ ಮೊದಲ ಕಿಲೋಮೀಟರ್ನ ನಂತರ ದೂರ ಏನಾಗಿರುತ್ತೆ ನೋಡಿ, ಒಟ್ಟು ಚಲಿಸಿದ ದೂರ ಏನಾಗಿದೆ? ಎಕ್ಸ್ ಆಗಿದೆ. ಮೊದಲನೇ ಕಿಲೋಮೀಟರ್ 1 ಆಗಿರುತ್ತೆ. ಹಾಗಾದರೆ ಮೊದಲ ಕಿಲೋಮೀಟರ್ ನಂತರದ ದೂರ ಏನಾಗಿರುತ್ತೆ? ಒಟ್ಟು ಮೈನಸ್ ಮೊದಲನೇ ಕಿಲೋಮೀಟರ್ಗೆ, ಹಾಗಾಗಿ ಎಕ್ಸ್ ಮೈನಸ್ 1 ಕಿಲೋಮೀಟರ್ ಆಗಿರುತ್ತೆ. ಮೊದಲ 1 ಕಿಲೋಮೀಟರ್ನ ದರ ಎಷ್ಟಾಗಿರುತ್ತೆ? ಇಲ್ಲಿ ನೋಡಿ, ದರ ಅಂದಾಗ ಇಲ್ಲಿ ಏನು ಕೊಟ್ಟಿದ್ದಾರೆ? 1 ಕಿಲೋಮೀಟರ್ನ ದರ ಏನಾಗಿದೆ? ಎಕ್ಸ್ ಮೈನಸ್ 1 ಅಂತ ಇದೆ. ಹಾಗಾದರೆ ತದನಂತರ ಪ್ರತಿ ದೂರಕ್ಕೆ 1 ಕಿಲೋಮೀಟರ್ಗೆ 5 ರೂಪಾಯಿ ಅಂತ ಅಂದಿದ್ದಾರೆ. ಹಾಗಾಗಿ ಮೊದಲ 1 ಕಿಲೋಮೀಟರ್ ನಂತರದ ದೂರ ಎಕ್ಸ್ ಮೈನಸ್ 1 ಆದರೆ 5 ರೂಪಾಯಿ ಅಂತೆ 5 ಇಂಟು ಎಕ್ಸ್ ಮೈನಸ್ 1 ಆಗಿರುತ್ತೆ. ಮೊದಲ 1 ಕಿಲೋಮೀಟರ್ನ ನಂತರದ ದೂರ ಏನಾಗಿರುತ್ತೆ? ನಂತರದ ಅಂದಾಗ 5 ತಗೋಬೇಕು, ಯಾಕಂದರೆ ತದನಂತರ ಅಂತ ಹೇಳಿದ್ದಾರೆ ಪ್ರಶ್ನೆಯಲ್ಲಿ. ಹಾಗಾಗಿ ಮೊದಲ 1 ಕಿಲೋಮೀಟರ್ ನಂತರದ ದರ 5 ಇಂಟು ಎಕ್ಸ್ ಮೈನಸ್ 1 ಆಗಿರುತ್ತೆ. ಹಾಗಾಗಿ ಮೊದಲ ದರ ಎಷ್ಟಾಗಿರುತ್ತೆ? ಎಕ್ಸ್ ಮೈನಸ್ 1 ಆಗಿರುತ್ತೆ. ತದನಂತರದು x into x minus 1 ಆಗಿರುತ್ತೆ. ಸೊ ಈ ಒಂದು ಹೇಳಿಕೆಯ ಪ್ರಕಾರ ನಾವು ಈ ಒಂದು ಸಮೀಕರಣವನ್ನು ನೋಡೋದಾದರೆ ಒಟ್ಟು ದರ is equals to ಮೊದಲ ಕಿಲೋಮೀಟರ್ನ ದರ ಪ್ಲಸ್ ನಂತರದ ಕಿಲೋಮೀಟರ್ನ ದರ. ಓಕೆ, ಒಟ್ಟು ದರ ಎಷ್ಟಾಗಿದೆ? ವಾಯ್ ಇದೆ. ಮೊದಲ 1 ಕಿಲೋಮೀಟರ್ನ ದರ ಎಷ್ಟಾಗಿರುತ್ತೆ? 8 ರೂಪಾಯಿ ಅಂತ ಕೊಟ್ಟಿದ್ದಾರೆ. ಸೊ 8 ರೂಪಾಯಿ ಅಂತ ಕೊಟ್ಟಿದ್ದಾರೆ. ನಂತರದ 1 ಕಿಲೋಮೀಟರ್ನ ದರ ಎಷ್ಟಾಗಿರುತ್ತೆ? 5 ಇಂಟು ಎಕ್ಸ್ ಮೈನಸ್ 1 ಅಂತ ಆಗಿರುತ್ತೆ. ಓಕೆ, ಸಾರಿ, ಇದು 1 ಕಿಲೋಮೀಟರ್ ನಂತರದ ದೂರ ಎಕ್ಸ್ ಮೈನಸ್ 1 ಆಗಿರುತ್ತೆ. ಇದು ದರ ಅಂದಾಗ ಅದು 8 ಆಗುತ್ತೆ. ಸಾರಿ, ಇಲ್ಲಿ ಎಕ್ಸ್ ಮೈನಸ್ 1 ಅಂದರೆ ಇದು ದೂರ ಆಗಿರುತ್ತೆ, ದರ 8 ರೂಪಾಯಿ ಅಂತ ಕೊಟ್ಟಿದ್ದಾರೆ. ಸೊ ನಂತರದ 1 ಕಿಲೋಮೀಟರ್ನ ದರ ಏನಾಗಿರುತ್ತೆ? 5 ಇಂಟು ಎಕ್ಸ್ ಮೈನಸ್ 1 ಆಗಿರುತ್ತೆ. Y equal to 8 plus 5 x, 5 into 1 5 ಆಗುತ್ತೆ. y equals to 8, ಇಲ್ಲೇ ನೋಡಿ 5x ಇದೆ, 8ರಲ್ಲಿ 5ನ್ನು ಮೈನಸ್ ಮಾಡಿ 3 ಬರುತ್ತೆ. ಸೊ ಇಲ್ಲಿ ನಾವು ಪರಿಹಾರ ಈಗ ಒಂದು ನಮಗೆ ಸಮೀಕರಣ ಸಿಕ್ಕಿತ್ತು. ನಂತರ ಈ ಒಂದು ಸಮೀಕರಣಕ್ಕೆ ಅನುಗುಣವಾಗಿ ನಾವು ಕೋಷ್ಟಕವನ್ನು ರೆಡಿ ಮಾಡ್ಕೋಬೇಕು. ಕೋಷ್ಟಕ ಮೊದಲಿಗೆ x equal to 0 ಅಂತ ಅಪ್ಲೈ ಮಾಡಿ, ಅವಾಗ y equals to 3 ಅಂತ ಬರುತ್ತೆ. ನೆಕ್ಸ್ಟ್ y equals to 0 ಅಂತ ಅಪ್ಲೈ ಮಾಡಿ, ಅವಾಗ x equal to -3/5 ಅಂತ ಬರುತ್ತೆ. ಸೊ ಕೋಷ್ಟಕದಲ್ಲಿ ನಾವು ಈ ರೀತಿಯಾಗಿ ರೆಡಿ ಮಾಡ್ಕೋಬೇಕು. ನಂತರ ನಕ್ಷೆಯನ್ನು ರಚನೆ ಮಾಡೋದಾದರೆ ಈ ರೀತಿಯಾಗಿ ನಕ್ಷೆಯನ್ನು ರಚನೆ ಮಾಡ್ಕೋಬೇಕು. ಎಕ್ಸ್ ಎಕ್ಸ್ ಡ್ಯಾಶ್ 1 ಸೆಂಟಿಮೀಟರ್ ಸ್ಕೇಲನ್ನು ಬರೆಯೋದನ್ನು ಮರಿಬೇಡಿ. ಎಕ್ಸ್ ಎಕ್ಸಸ್ನಲ್ಲಿ ಎಕ್ಸ್ ಆಕ್ಸಿಸ್ನಲ್ಲಿ ಒಂದು ಮಾನ ಈಕ್ವಲ್ ಟು 1 ಸೆಂಟಿಮೀಟ್ರ್, ವೈ ಆಕ್ಸಿಸ್ನಲ್ಲಿ ಕೂಡ ಅಷ್ಟೇ ಒಂದು ಮಾನ is equal to 1 centimetre ಆಗಿರುತ್ತೆ. ಸೊ ಮೊದಲೇ ಪಾಯಿಂಟನ್ನು ನೋಡೋಣ, 0 3. 0 3 ಎಲ್ಲಿ ಬರುತ್ತೆ? X axis 0, Y axis 3. ಇಲ್ಲಿ ನಮಗೆ ಪಾಯಿಂಟ್ ಸಿಗುತ್ತೆ 0 3 ಅಂತ. ನೆಕ್ಸ್ಟ್ ನೋಡಿ ಯಾವ ಪಾಯಿಂಟು? -3 by 5 0. -3 by 5 ಎಲ್ಲಿ ಬರುತ್ತೆ? -3 by 5 0, Y axis 0 ಆಗಿರಬೇಕು, -3. ಓಕೆ, -3 by 5 ಅಂದರೆ ಈ ಒಂದು ಪಾಯಿಂಟ್ನಲ್ಲಿ ಬರುತ್ತೆ. ಸೊ ಓಕೆ, ಇವಾಗ -3ಯಲ್ಲಿ 5 ಭಾಗವನ್ನು ಮಾಡಿದಾಗ ನಮಗೆ ಇಲ್ಲಿ ಸಿಗುವಂಥದ್ದು ಈ ಪಾಯಿಂಟು. -3 by 5 ಅಂದಾಗ ಎರಡು ಕೂಡ ಸ್ಟ್ರೇಟ್ ಲೈನ್ ಇದೆ. ಇದನ್ನು ಲೈನನ್ನು ಜಾಯಿನ್ ಮಾಡಿದಾಗ 5x minus y minus 3 equal to 0 ಎನ್ನುವಂಥದ್ದು ನಮಗೆ ಸಮೀಕರಣ ಸಿಗುತ್ತೆ. ಐದನೇ ಪ್ರಶ್ನೆ, ಈ ಕೆಳಗಿನ ಆಯ್ಕೆಗಳಿಂದ ಚಿತ್ರ 4.6 ಮತ್ತು ಚಿತ್ರ 4.7ರಲ್ಲಿ ನೀಡಿರುವ ನಕ್ಷೆಗಳಿಗೆ ಸಮೀಕರಣಗಳನ್ನು ಆರಿಸಿರಿ. ಇವಾಗ ನೋಡಿ, ಇಲ್ಲಿ ಎರಡು ಗ್ರಾಫನ್ನು ಕೊಟ್ಟಿದ್ದಾರೆ. ಈ ಎರಡು ಗ್ರಾಫ್ದಲ್ಲಿ ನಿರ್ದೇಶಾಂಕಗಳನ್ನು ಕೊಟ್ಟಿದ್ದಾರೆ. 0 0 -1 1 1 -1. ಇಲ್ಲಿ ಮೂರು ನಿರ್ದೇಶಾಂಕಗಳನ್ನ ಕೊಟ್ಟಿದ್ದಾರೆ. ಈ ಒಂದು ನಿರ್ದೇಶಾಂಕಗಳನ್ನು ಈ ಕೊಟ್ಟಿರುವಂತಹ ಸಮೀಕರಣದಲ್ಲಿ ನಾವು ಅಪ್ಲೈ ಮಾಡಿ ಯಾವ ಒಂದು ಸಮೀಕರಣ ಈ ಒಂದು ನಿರ್ದೇಶಾಂಕಗಳಿಗೆ ಸ್ಯಾಟಿಸ್ಫೈ ಆಗತ್ತೆ ಆ ಒಂದು ಸಮೀಕರಣ ಈ ಒಂದು ನಕ್ಷೆಗೆ ಸಮೀಕರಣ ಸೂಕ್ತವಾದ ಸಮೀಕರಣ ಆಗಿರುತ್ತೆ. ನಾವು ಯಾವ ರೀತಿಯಾಗಿ ಅದನ್ನು ಚೆಕ್ ಮಾಡಿ ನೋಡೋದು ಅಂತ ತಿಳ್ಕೊತಾ ಹೋಗೋಣ. ಇವಾಗ ಮೊದಲನೇದಾಗಿ 4.6 ಈ ಒಂದು ಚಿತ್ರದಿಂದ ನಾವು ಮೂರು ನಿರ್ದೇಶಾಂಕಗಳನ್ನು ತೆಗೆದುಕೊಂಡಿದ್ದೀವಿ, 0 0 -1 1 1 -1 ಅಂತ. ಓಕೆ, ಮೊದಲೇ ಒಂದು ಸಮೀಕರಣ ಏನಿದೆ, y equals to x ಅಂತ ಇದೆ. ಈ ಒಂದು ಸಮೀಕರಣದಲ್ಲಿ 0 0 ಅಂತ ಅಪ್ಲೈ ಮಾಡಿ 0 x y equal to 0 x equal to 0 0 ಬರುತ್ತೆ. ಸೊ ಓಕೆ, ನೆಕ್ಸ್ಟ್ ನೋಡಿ y equals to x ಇದೇ ಒಂದು ಸಮೀಕರಣವನ್ನು ತೆಗೆದುಕೋಬೇಕು. ಈ ಒಂದು ನಿರ್ದೇಶಾಂಕಗಳನ್ನು ಇಲ್ಲಿ ಅಪ್ಲೈ ಮಾಡಬೇಕು. ಆವಾಗ -1 is not equals to 1 ಆಗಿರುತ್ತೆ, ಯಾಕಂದರೆ ವೈಗೆ ಎಕ್ಸ್ ಏನಾಗಿಲ್ಲ, ಸಮನಾಗಿ ಇಲ್ಲ. ಅದೇ ರೀತಿಯಾಗಿ ಎರಡನೇದು ಈಗ ಎಕ್ಸ್ ಈಕ್ವಲ್ ಟು ವೈ ಅಂದರೂ ಅಷ್ಟೇ, y equal to x ಅಂದರೂ ಅಷ್ಟೇ. ಅದಕ್ಕಾಗಿ ಎಕ್ಸ್ ಈಕ್ವಲ್ ಟು ವೈ ಅಂತಂದಾಗ ಇಲ್ಲಿ ಕೂಡ ಅಷ್ಟೇ 1 is not equals to -1. So ಇದು ಕೂಡ ಸ್ಯಾಟಿಸ್ಫೈ ಆಗ್ತಾ ಇಲ್ಲ. ಸ್ಯಾಟಿಸ್ಫೈ ಅಂದರೆ ಏನು? ಬಲಭಾಗಕ್ಕೆ ಸಮನಾಗಿ ಎಡಭಾಗ ಸಮನಾಗಿರಬೇಕು. LHS is equals to RHS. Next x plus y equal to 0, ಈ ಒಂದು ನಿರ್ದೇಶಾಂಕಗಳನ್ನು ಈ ಒಂದು ಸಮೀಕರಣದಲ್ಲಿ ಅಪ್ಲೈ ಮಾಡಿದಾಗ ಮೊದಲನೇದಾಗಿ 0 equals to 0 ಅಂತ ಬರುತ್ತೆ. ಎರಡನೇದು LHS is not equal to, ಇಲ್ಲಿ ನೋಡಿ ಪ್ರತಿಯೊಂದು ಈ ಮೂರು ನಿರ್ದೇಶಾಂಕಗಳನ್ನು ಈ ಒಂದು ಸಮೀಕರಣದಲ್ಲಿ ಅಪ್ಲೈ ಮಾಡಿ. X equal to 0, y equal to 0 ಅಂದರೆ 0 equal to 0 ಅಂತ ಬರುತ್ತೆ. ಸೊ ಇಲ್ಲಿ ನೋಡಿ -1, x equal to -1, y equal to +1. Okay, -1 +1 ಎರಡು ಕೂಡ ಕ್ಯಾನ್ಸಲ್ ಆಗಿ ಈಕ್ವಲ್ಸ್ ಟು 0 0 ಬರ್ತಾ ಇದೆ. ಸೊ ಅದೇ ರೀತಿಯಾಗಿ x equal to 1, y equal to -1, ಇಲ್ಲಿ ಕೂಡ 1 1 ಕ್ಯಾನ್ಸಲ್ ಆಗಿ 0 ಬರ್ತಾ ಇದೆ. ಸೊ ಅದಕ್ಕಾಗಿ ಇಲ್ಲಿ ನೋಡಿ ಪ್ರತಿಯೊಂದು ನಿರ್ದೇಶಾಂಕಗಳನ್ನು ಈ ಒಂದು ಸಮೀಕರಣದಲ್ಲಿ ನಾವು ಅಪ್ಲೈ ಮಾಡಿದಾಗ ಏನು ಬರುತ್ತೆ, ಎಲ್ಲವೂ ಕೂಡ ಒಂದೇ ಆನ್ಸರ್ ಬರ್ತಾ ಇದೆ, 0 ಅಂತ ಆನ್ಸರ್ ಬರ್ತಾ ಇದೆ. ಅದಕ್ಕಾಗಿ ಈ ಒಂದು 4.6 ಈ ಒಂದು ಚಿತ್ರದಲ್ಲಿ ಈ ಒಂದು ಸಮೀಕರಣ x plus y equal to 0 ಎನ್ನುವಂಥದ್ದು ಈ ಒಂದು 4.6 ಈ ಒಂದು ಚಿತ್ರಕ್ಕೆ ಸರಿಯಾದ ಸಮೀಕರಣ ಆಗಿರುತ್ತೆ. ಅದೇ ರೀತಿಯಾಗಿ ಮುಂದಿನ ಒಂದು ಸಮೀಕರಣವನ್ನು ನೋಡಿದಾಗ y equal to 2x ಈ ಒಂದು ಸಮೀಕರಣಕ್ಕೆ ಈ ನಿರ್ದೇಶಾಂಕಗಳನ್ನ ಅಪ್ಲೈ ಮಾಡಿದಾಗ ಈ ಎರಡು ಸಮೀಕರಣಗಳು ಕೂಡ LHS ಮತ್ತು RHSಗಳು ಎರಡು ಸಮನಾಗಿಲ್ಲ. ಅದೇ ರೀತಿಯಾಗಿ ಮುಂದಿನ ಒಂದು ಸಮೀಕರಣ ಕೂಡ 2 + 3y equal to 7x ಅಂತ ಇದೆ. ಇದು ಕೂಡ LHS is not equal to RHS ಆಗಿದೆ. ಅದಕ್ಕಾಗಿ ಈ ಒಂದು 4.6 ಚಿತ್ರ ಎನ್ನುವಂಥದ್ದು x plus y equal to 0 ಈ ಸಮೀಕರಣಕ್ಕೆ ಸರಿಯಾಗಿ ಹೊಂದಾಣಿಕೆಯಾಗುತ್ತೆ. ಓಕೆ, ಸಿಂಪಲ್ಲಾಗಿ ನಾವು ಈ ಒಂದು ಕೊಟ್ಟಿರುವಂಥ ನಕ್ಷೆಯಲ್ಲಿ ನಿರ್ದೇಶಾಂಕಗಳೇನಿರ್ತವೆ ಅವುಗಳನ್ನು ತೆಗೆದುಕೊಂಡು ಈ ಒಂದು ಸಮೀಕರಣದಲ್ಲಿ ಪ್ರತಿಯೊಂದು ನಿರ್ದೇಶಾಂಕಗಳನ್ನು ಪ್ರತಿಯೊಂದು ಸಮೀಕರಣದಲ್ಲಿ ಅಪ್ಲೈ ಮಾಡಿದಾಗ ಯಾವ ಒಂದು ಸಮೀಕರಣಕ್ಕೆ ಈ ನಿರ್ದೇಶಾಂಕಗಳನ್ನು ಅಪ್ಲೈ ಮಾಡಿದಾಗ ಎಲ್ಲವೂ ಕೂಡ ಸಮನಾಗಿ ಬರುವಂಥ ಆನ್ಸರ್ ಇರುತ್ತೆ. ಆ ಒಂದು ಸಮೀಕರಣ ಈ ಒಂದು ಗ್ರಾಫ್ಗೆ ಹೊಂದಾಣಿಕೆ ಆಗುವಂಥದ್ದು. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡ್ಬೋದು. ಇಲ್ಲಿ ಕೂಡ ನಿರ್ದೇಶಾಂಕಗಳಿದ್ದಾವೆ, 1 2 3 ನಿರ್ದೇಶಾಂಕಗಳಿದ್ದಾವೆ. ಈ ಒಂದು ಪ್ರತಿಯೊಂದು ನಿರ್ದೇಶಾಂಕಗಳನ್ನು ಪ್ರತಿಯೊಂದು ಸಮೀಕರಣಕ್ಕೆ ಅಪ್ಲೈ ಮಾಡಿ ಆವಾಗ ಬಲಭಾಗಕ್ಕೆ ಎಡಭಾಗ 3 ಪಾಯಿಂಟ್ಗಳನ್ನು ಹಾಕಿದಾಗ ಸಮನಾಗಿ ಬರಬೇಕು. ಅಂದರೆ ಮಾತ್ರ ಈ ಒಂದು ಗ್ರಾಫನ್ನು ಯಾವ ಒಂದು ಸಮೀಕರಣಕ್ಕೆ ಹೊಂದಾಣಿಕೆ ಆಗುತ್ತದೆ ಅನ್ನುವುದು ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ಇವಾಗ ಫಾರ್ ಎಕ್ಸಾಂಪಲ್ ಒಂದು ನೋಡೋದಾದರೆ ಇದನ್ನು ಮಾಡಿದ್ವಿ, ಅದೇ ರೀತಿಯಾಗಿ ಇದನ್ನು ಕೂಡ ಮಾಡಿ ನೋಡಬೇಕು. ಎಕ್ಸ್ ಅಂದರೆ -1, y ಅಂದರೆ 3 ಅಂತ ಇದೆ. ಈ ಒಂದು ನಿರ್ದೇಶಾಂಕವನ್ನು ಪ್ರತಿಯೊಂದು ಅಥವಾ ಮೂರು ನಿರ್ದೇಶಾಂಕಗಳನ್ನು ಒಂದೇ ಸಮೀಕರಣಕ್ಕೆ ಅಪ್ಲೈ ಮಾಡಿ ನೋಡಿ. ಯಾವ ಒಂದು ಸಮೀಕರಣ LHS is equal to RHS ಮೂರು ನಿರ್ದೇಶಾಂಕವನ್ನು ಹಾಕಿದಾಗ ಯಾವ ಒಂದು ಸಮೀಕರಣಕ್ಕೆ ಸಮನಾದ ಉತ್ತರಗಳು ಬಂದರೆ ಆ ಒಂದು ಸಮೀಕರಣಕ್ಕೆ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ.
ಆರನೇ ಪ್ರಶ್ನೆ, ಸ್ಥಿರವಾದ ಬಲಪ್ರಯೋಗದಿಂದ ಒಂದು ಕಾಯವು ಮಾಡುವ ಕೆಲಸವು ಆ ಕಾಯವು ಚಲಿಸಿದ ದೂರಕ್ಕೆ ನೇರ ಅನುಪಾತದಲ್ಲಿದ್ದರೆ ಇದನ್ನು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ರೂಪದಲ್ಲಿ ವ್ಯಕ್ತಪಡಿಸಿರಿ ಮತ್ತು ಸ್ಥಿರ ಬಲವು 5 ಮಾನಗಳೆಂದು ಗುರುತಿಸಿಕೊಂಡು ಇದರ ಮೇಲೆ ನಕ್ಷೆಯನ್ನು ರಚಿಸಿರಿ. ಅಲ್ಲದೆ ವಸ್ತುವು ಚಲಿಸಿದ ದೂರವು ಒಂದನೇದು 2 ಮಾನಗಳು, ಎರಡನೇದು 0 ಮಾನಗಳು ಆದಾಗ ಕೆಲಸವನ್ನು ನಕ್ಷೆಯಲ್ಲಿ ಬರೆಯಿರಿ ಅನ್ನುವಂಥದ್ದು ಪ್ರಶ್ನೆಯಾಗಿದೆ. ಸೊ ಇದು ಸ್ಥಿರವಾದ ಬಲದಿಂದ ಒಂದು ಕಾಯ ಮಾಡುವ ಕೆಲಸವು ಆ ಕಾಯದ ಚಲಿಸಿದ ದೂರಕ್ಕೆ ಸಮಾನ ನೇರ ಅನುಪಾತದಲ್ಲಿರುತ್ತದೆ. ಇದನ್ನು ಸಮೀಕರಣ ರೂಪದಲ್ಲಿ ವ್ಯಕ್ತಪಡಿಸಿ ಇದನ್ನು ನಕ್ಷೆಯ ರೂಪದಲ್ಲಿ ನಾವು ಬರೆಯುವಂಥದ್ದು ಇಲ್ಲಿ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಆ ರೀತಿಯಾಗಿ ನಾವು ಸಾಲ್ವ್ ಮಾಡ್ತಾ ಹೋಗಬೇಕು. ಓಕೆ, ಇವಾಗ ಸೊಲ್ಯೂಷನನ್ನು ನೋಡೋದಾದರೆ ಕಾಯವು ಚಲಿಸಿದ ದೂರ ಎಕ್ಸ್ ಆಗಿರಲಿ, ಕಾಯದ ಮೇಲಿನ ಬಲ ವಾಯ್ ಆಗಿರಲಿ, ಈ ಒಂದು ಪ್ರಶ್ನೆ ಹೇಳಿಕೆಯ ಪ್ರಕಾರ ಚಲಿಸಿದ ದೂರಕ್ಕೆ ಈ ಒಂದು ಕಾಯದ ಮೇಲೆ ಬಲ ಪ್ರಯೋಗ ಏನಾಗಿರುತ್ತೆ, ಅದಕ್ಕೆ ದೂರ ಎನ್ನುವಂಥದ್ದು ನೇರ ಅನುಪಾತದಲ್ಲಿರುತ್ತದೆ. ಅದಕ್ಕಾಗಿ y is directly proportional to the x. Okay, ಇದನ್ನು ನಾವು ಈ ರೀತಿಯಾಗಿ ಕೂಡ ಬರೀಬೋದು, y equal to kx ಅಂತ ಬರೀಬೋದು. ಸೊ ನಮಗೆ ಕೊಟ್ಟಿದ್ದಾರೆ ಪ್ರಶ್ನೆಯಲ್ಲಿ k equals to 5 ಮಾನಗಳು ಅಂತ, ಅದಕ್ಕಾಗಿ y equal to 5x ಎನ್ನುವಂಥದ್ದು ನಮಗೆ ಸಮೀಕರಣ ಬರ್ತಾ ಇದೆ. So y is directly proportional to the x, y is equal to kx ಅಂದರೆ k is constant, k equals to 5. So y equal to 5x ಆಗುತ್ತೆ. ಸೊ ಇಲ್ಲಿ ನಾವು ಮೊದಲನೇದಾಗಿ ಎರಡು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ, x equal to 2 ಮಾನಗಳು ಅಂತ. ಸೊ ಅದನ್ನು ಅಪ್ಲೈ ಮಾಡಿ ನೋಡಿದಾಗ y equal to x equal to 2 ಅಂತ ಆದರೆ y equals to ಏನು ಬರುತ್ತೆ ನೋಡೋಣ. Y equal to 5x, x equal to 2, y equal to 5 into 2 ಅಂದಾಗ 10 ಮಾನಗಳು ಬರುತ್ತೆ. ಈಗ ನಿರ್ದೇಶಾಂಕ ಸಿಗ್ತಾ ಇದೆ 2 20 2 10 ಅಂತ ಒಂದು ನಿರ್ದೇಶಾಂಕ ಸಿಗ್ತಾ ಇದೆ. ಅದೇ ರೀತಿಯಾಗಿ ಇನ್ನೊಂದು ನಿರ್ದೇಶಾಂಕವನ್ನು ನೋಡೋದಾದರೆ x equal to 0 ಮಾನಗಳು ಅಂತ ತೆಗೆದುಕೊಂಡಾಗ x equal to 0 ಆಗಿದ್ದರೆ y equals to ಏನಾಗುತ್ತೆ, ಅಬ್ವಿಯಸ್ಲಿ 0 ಆಗಿರುತ್ತೆ. ಓಕೆ, 5 into 0 0 ಮಾನಗಳು, 0, 0. ಸೊ ಇಲ್ಲಿ ನಾವು ಗ್ರಾಫನ್ನು ಅಪ್ಲೈ ಮಾಡಿ ನೋಡಿದಾಗ ಗ್ರಾಫನ್ನು ಯಾವ ರೀತಿಯಾಗಿ ಎರಡು ಈ ಒಂದು ಸಮೀಕರಣಕ್ಕೆ ಸಂಬಂಧಿಸಿದಾಗೆ ನಮಗೆ ಎರಡು ನಿರ್ದೇಶಾಂಕಗಳು ಸಿಕ್ಕವು. ಅದಕ್ಕೆ ಸಂಬಂಧಿಸಿದ ಹಾಗೆ ನಾವು ಸ್ಕೇಲನ್ನು ಬರ್ಕೋಣ. ಎಕ್ಸ್ ಆಕ್ಸಿಸ್ ಈಕ್ವಲ್ ಟು 1 centimetre equal to 1 ಮಾನ ಆಗಿರುತ್ತೆ, y axis equal to 1 centimetre equal to 1 ಮಾನಗಳು. ಒಂದು ನಿರ್ದೇಶಾಂಕ ಏನಿದೆ ಎಕ್ಸ್ ಮತ್ತು ವೈ ಎರಡು 0 ಬರ್ತಾ ಇದ್ದಾವೆ. ಇನ್ನೊಂದು ನಿರ್ದೇಶಾಂಕ ಏನಿದೆ 2 10 ಅಂತ ಇದೆ. 2 10 ಅಂದಾಗ ಎಲ್ಲಿ ಬರುತ್ತೆ, x equal to 2, y equals to 10 ಅಂದಾಗ ಇಲ್ಲಿ ಬರುತ್ತೆ. ಸೊ ಈ ಒಂದು ಸ್ಕೇಲಿಂದ ನಾವು ಇದನ್ನು ಡ್ರಾ ಮಾಡಿ ನೋಡಿದಾಗ ನಮಗೆ ಬರುವಂಥದ್ದು ಈ ರೀತಿಯಾಗಿ ಗ್ರಾಫ್ ಬರುವಂಥದ್ದು.
ಸೊ ಸ್ಟ್ರೇಟ್ ಲೈನ್ ಬರುತ್ತೆ. ಯಾಕಂದರೆ ಈ ದೂರಕ್ಕೆ ಈ ಒಂದು ಕಾಯದ ಮೇಲೆ ಬಲವನ್ನು ಏನು ಪ್ರಯೋಗ ಮಾಡ್ತೀವಿ, ಅದಕ್ಕೆ ನೇರ ಅನುಪಾತದಲ್ಲಿರುತ್ತೆ. ಅದಕ್ಕಾಗಿ ನಮಗೆ ಗ್ರಾಫ್ಸ್ ಏನು ಬರುತ್ತೆ ಇಲ್ಲಿ ನೋಡಿ. ಚಲಿಸಿದ ದೂರ ಅಂದಾಗ ನಾವು ಎಕ್ಸ್ ಎಕ್ಸ್ ಅಂತ ತೆಗೆದುಕೊಂಡಾಗ ಇದು ದೂರ ಆಗಿರಲಿ, ಇದು ಬಲ ಆಗಿರಲಿ, ಎಕ್ಸ್ ಎಕ್ಸ್ ಬಲ ಆಗಿರಲಿ, ದೂರ ಆಗಿರಲಿ, ದೂರ ಹೆಚ್ಚಾದಂತೆ, ಸಾರಿ, ಬಲ ಹೆಚ್ಚಾದಂತೆ ದೂರವು ಕೂಡ ಏನಾಗುತ್ತೆ? ಹೆಚ್ಚಾಗುತ್ತೆ. Y is directly proportional to the X, okay.